ಪ್ರಿಯ ಸ್ನೇಹಿತರೆ, ಇವತ್ತಿನ ತರಗತಿಯಲ್ಲಿ ಡಾಕ್ಟರ್ ಬಿ.ಜಿ.ಎಲ್ ಸ್ವಾಮಿ ಅವರ ಲೇಖನ ಹಸಿರುವನ್ನು ಎಂಬ ಕೃತಿಯಿಂದ ಆರಿಸ್ಕೊಂಡಿಟ್ಟಿರ್ತಕ್ಕಂತಹ ಲೇಖನ ಸರ್ಪಗಂಧಿ ಮತ್ತು ಆನೆ ಹುಲ್ಲು, ಈ ಎರಡು ಗಿಡಗಳ ಜೊತೆಗೆ ಯುಜನೀಷಿಯಾ ಎಂಬ ಗಿಡದ ಬಗ್ಗೆಯೂ ಕೂಡ ಲೇಖಕರು ಮಾಹಿತಿಯನ್ನು ಕೊಡ್ತಾರೆ. ಈ ಲೇಖನವನ್ನು, ಗಿಡಗಳ ಉಪಯೋಗವನ್ನು ತಿಳ್ಕೊಳ್ಳೋದಕ್ಕಿಂತ ಮುಂಚೆ ಲೇಖಕರ ಪರಿಚಯವನ್ನು ನಾವು ಗಮನಿಸೋದಾದರೆ, ಡಾಕ್ಟರ್ ಬಿ.ಜಿ.ಎಲ್ ಸ್ವಾಮಿ ಅವರ ಪೂರ್ಣ ಹೆಸರು ಬೆಂಗಳೂರು ಗುಂಡಪ್ಪ ಲಕ್ಷ್ಮೀನಾರಾಯಣ ಸ್ವಾಮಿ ಅಂತೇಳಿ ನಾವು ಗಮನಿಸ್ತೇವೆ. ಇವರು ಪ್ರಸಿದ್ಧ ಕನ್ನಡ ಸಾಹಿತಿ ಅಂತೇಳಿ ಕರೆಸ್ಕೊಳ್ತಕ್ಕಂತಹ ಡಿ.ವಿ. ಗುಂಡಪ್ಪನವರ ಮಗ. ಡಿ.ವಿ. ಗುಂಡಪ್ಪ ಭಾಗೀರಥಮ್ಮ ದಂಪತಿಗಳ ಮಗನಾಗಿ ಡಾಕ್ಟರ್ ಬಿ.ಜಿ.ಎಲ್ ಸ್ವಾಮಿ ಅವರು 1916 ಫೆಬ್ರವರಿ 5ರಂದು ಶ್ರೀಯುತರು ಬೆಂಗಳೂರಲ್ಲಿ ಜನಿಸ್ತಾರೆ. ಪ್ರಾಣಿಶಾಸ್ತ್ರದ ಬಗ್ಗೆ ಒಲವಿರ್ತಕ್ಕಂತಹ ಬಿ.ಜಿ.ಎಲ್ ಸ್ವಾಮಿ ಎ.ಆರ್. ಕೃಷ್ಣಶಾಸ್ತ್ರಿಗಳ ಬಲವಂತದ ಮೇರೆಗೆ ಸಸ್ಯಶಾಸ್ತ್ರದಲ್ಲಿ ಬಿ.ಎಸ್ಸಿ ಆನರ್ಸ್ ಪದವಿಯನ್ನು ಪಡೀತಾರೆ. 1947ರಲ್ಲಿ ಡಾಕ್ಟರೇಟ್ ಪದವಿಯನ್ನು ಕೂಡ ಇವರು ಪಡೀತಾರೆ. ಆ ನಂತರದಲ್ಲಿ ಅಮೆರಿಕದ ಹಾರ್ವರ್ಡ್ ವಿಶ್ವವಿದ್ಯಾಲಯದಲ್ಲಿ ಉನ್ನತ ಶಿಕ್ಷಣವನ್ನು ಇವರು ಪಡೀತಾರೆ. 1953ರಲ್ಲಿ ಚೆನ್ನೈನ ಪ್ರೆಸಿಡೆನ್ಸಿ ಕಾಲೇಜಲ್ಲಿ ಪ್ರಾಧ್ಯಾಪಕರಾಗಿ, ಪ್ರಾಂಶುಪಾಲರಾಗಿ ಕಾರ್ಯವನ್ನು ನಿರ್ವಹಿಸ್ತಾರೆ. ಇವರ ಪ್ರಮುಖ ಕೃತಿಗಳು ಅಂತ ನಾವು ಗಮನಿಸೋದಾದರೆ, ತಮಿಳು ತಲೆಗಳ ನಡುವೆ, ಕಾಲೇಜು ರಂಗ, ಪ್ರಾಧ್ಯಾಪಕನ ಪೀಠದಲ್ಲಿ, ಸಸ್ಯಪುರಾಣ, ಹಸಿರು ಹೊನ್ನು, ನಮ್ಮ ಹೊಟ್ಟೆಯಲ್ಲಿ ದಕ್ಷಿಣ ಅಮೇರಿಕ, ಅಮೇರಿಕದಲ್ಲಿ ನಾನು, ಮೀನಾಕ್ಷಿಯ ಸೌಗಂಧ, ಸಸ್ಯಜೀವಿ ಪ್ರಾಣಿಜೀವಿ, ಮೈಸೂರು ಡೈರಿ, ಸಾಕ್ಷಾತ್ಕಾರದ ಹಾದಿಯಲ್ಲಿ, ಪಂಚಕಲಶ ಗೋಪುರ, ಹೀಗೆ ಅನೇಕ ಕೃತಿಗಳನ್ನು ನಾವು ಪಟ್ಟಿ ಕೊಡಬಹುದು. ಇವರ ಕೃತಿಗಳು ಕನ್ನಡ, ಇಂಗ್ಲೀಷ್, ತಮಿಳು ಈ ಮೂರು ಭಾಷೆಗಳಲ್ಲಿ ಇವರು ಪ್ರಕಟಿಸಿದ್ದಾರೆ. 1978ರಲ್ಲಿ ಇವರ ಹಸಿರು ಹೊನ್ನು ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಿರತಕ್ಕಂಥದ್ದನ್ನು ನಾವಿಲ್ಲಿ ಸ್ಮರಿಸ್ಬೋದು. ಬನ್ನಿ ಸ್ನೇಹಿತರೆ, ನಾವು ಪರೀಕ್ಷಾ ದೃಷ್ಟಿಯಿಂದ ಈ ಲೇಖನದ ಪ್ರಮುಖ ಅಂಶಗಳ ಕುರಿತು ನಾವು ಚರ್ಚೆಯನ್ನು ಮಾಡೋಣ. ಲೇಖನವನ್ನು ನಾವು ಒಟ್ಟಾರೆಯಾಗಿ ನೋಡೋದಾದರೆ, ಪಠ್ಯಕ್ಕೆ ನಿಗದಿಯಾಗಿರ್ತಕ್ಕಂಥ ಸರ್ಪಗಂಧಿ ಮತ್ತು ಆನೆ ಹುಲ್ಲು ಎಂಬ ಪಠ್ಯದಲ್ಲಿ ಸರ್ಪಗಂಧಿ, ಆನೆ ಹುಲ್ಲು, ಯುಜಿನೀಷಿಯಾ ಇವುಗಳ ಶಬ್ದಮೂಲ, ಭೌಗೋಳಿಕ ಸ್ಥಾನವನ್ನು, ಅವು ನಮಗೆ ಬಂದ ಐತಿಹಾಸಿಕ ರಾಜಕೀಯ ಸಂದರ್ಭಗಳನ್ನು, ಇವುಗಳಿಂದಾಗುವ ಉಪಯೋಗಗಳನ್ನು ಕೂಲಂಕುಷವಾಗಿ ಲೇಖಕರಿಲ್ಲಿ ಚರ್ಚೆ ಮಾಡ್ತಾರೆ. ಪಠ್ಯ ಆರಂಭ ಆಗೋದೇ ಅಧ್ಯಾಪಕ ಸುಂದರಂ, ಗೋವಿಂದ್, ಅಟೆಂಡರ್, ಲೇಖಕರು, ವಿದ್ಯಾರ್ಥಿಗಳು ಇವರೆಲ್ಲರೂ ಕೂಡ ಈ ದೋಣಿ ಕಡವಿ ಅಂತಕ್ಕಂತಹ ಪ್ರದೇಶದ ಕಡೆಗೆ ಹೊರಡುವ ಮೂಲಕ ಲೇಖನ ಆರಂಭ ಆಗುತ್ತೆ. ಅಧ್ಯಾಪಕ ಸುಂದರಂ ಅವ್ರ ಜೊತೆಗೆ ಅರಣ್ಯ ಸಿಬ್ಬಂದಿಗಳು ಹಾಗೂ ವಿದ್ಯಾರ್ಥಿಗಳ ಒಂದು ತಂಡ ದೋಣಿ ಕಡವಿ ಪ್ರದೇಶಕ್ಕೆ ಹೊರಟ್ರೆ, ಬೆಳಗಿನ ಜಾವ 5:30ಗೆ ಇನ್ನೊಂದು ಗುಂಪು ಗೋವಿಂದ್, ಅಟೆಂಡರ್ಗಳು ಹಾಗೂ ಲೇಖಕರು ಅವರು ಕಾಡಿನ ಮೂಲಕ ಆ ದೋಣಿ ಕಡವಿ ಭಾಗಕ್ಕೆ ಹೋಗೋದಕ್ಕೆ ತಯಾರಿ ನಡೆಸ್ತಾರೆ. ಹೀಗೆ ಎರಡೂ ತಂಡಗಳು ಒಟ್ಟಿಗೆ ಸೇರ್ತಕ್ಕಂಥ ಜಾಗ ಯಾವುದು ಅಂತಂದರೆ ದೋಣಿ ಕಡವಿ ಅಂತಕ್ಕಂಥ ಭಾಗ. ಹೀಗೆ ಹೋದಾಗ ದಾರಿಯ ಮಧ್ಯದಲ್ಲಿ ಸಿಗ್ತಕ್ಕಂತಹ ಸರ್ಪಗಂಧಿ, ಆನೆಹುಲ್ಲು, ಯುಜಿನೀಷಿಯಾ ಇವುಗಳ ಬಗ್ಗೆ ಲೇಖಕರು ನಮಗಿಲ್ಲಿ ಮಾಹಿತಿಯನ್ನು ಕೊಡ್ತಾರೆ. ಈ ಸರ್ಪಗಂಧಿ ಗಿಡವನ್ನು ನಾವು ಗರುಡ ಪಾತಾಳ, ಸರ್ಪಬೇರು, ಪಾತಾಳಗಂಧಿ ಹೀಗೆ ಅನೇಕ ಹೆಸರುಗಳಲ್ಲಿ ನಾವು ಕರಿತೇವೆ. ಸರ್ಪಗಂಧಿಯನ್ನು Rauwolfia serpentine ಅಂತೇಳಿ ಕೂಡ ನಾವು ಕರಿತೇವೆ. ಸುಮಾರು 20 ವರ್ಷಗಳ ಹಿಂದೆ ಭಾರತದ ಕಾಡುಗಳಲ್ಲಿ ಹೆಚ್ಚಾಗಿ ನಾವು ಈ ಗಿಡವನ್ನು ಗಮನಿಸ್ತೇವೆ. ಆದರೆ ಮಾನವನ ಅತಿಯಾದ ದುರಾಸೆಗೆ ಇವತ್ತು ಈ ಗಿಡಗಳೆಲ್ಲವೂ ಕೂಡ ನಾಶ ಆಗ್ತಿರ್ತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸ್ಬೋದು. ಈ ಗಿಡದ ಬೇರಿಗೆ ರೋಗವನ್ನು ವಾಸಿ ಮಾಡ್ತಕ್ಕಂತಹ ಚಿಕಿತ್ಸಾ ಗುಣಗಳು ಇರ್ತಕ್ಕಂಥ ವಿಚಾರದ ಬಗ್ಗೆ ಚರಕ ಸಂಹಿತೆಯಲ್ಲಿ ತಿಳಿಸ್ತಾರೆ. ಈ ಡೊಂಕು ಹಾವಿನಂತಿರ್ತಕ್ಕಂತಹ ಈ ಗಿಡದ ಬೇರಿಗೆ ಹಾವಿನ ವಿಷವನ್ನು ಇಳಿಸುವ ಶಕ್ತಿ ಇದೆ, ಅಥವಾ ಕೆಲವು ಜ್ವರಗಳಿಗೆ ಇದು ಸಮರ್ಪಕವಾಗಿರ್ತಕ್ಕಂತಹ ಔಷಧ ಅಂತೇಳಿ ಕೂಡ ಅವತ್ತಿನ ಕಾಲಕ್ಕೆ ಈ ಗಿಡಕ್ಕೆ ಬಹಳ ಮುಖ್ಯ ಸ್ಥಾನವನ್ನು ಕೊಟ್ಟಿದ್ದರು. ಕೆಲವು ದಂತಕಥೆಯ ಪ್ರಕಾರ ಈ ಮುಂಗುಸಿ ಈ ಬೇರನ್ನು ತಿಂದು ಹಾವಿನೊಂದಿಗೆ ಜಗಳಾಡಿ ಅದನ್ನು ಕೊಲ್ಲುತ್ತೆ. ಒಂದು ವೇಳೆ ಹಾವಿನ ತಲೆಯನ್ನು ಕಚ್ಚಿದಾದ ಮೇಲೆ ಅದರ ವಿಷವನ್ನು ಕಡಿಮೆ ಮಾಡಿಕೊಳ್ಳೋದಕ್ಕೆ ಬಂದು ಈ ಗಿಡವನ್ನು ತಿನ್ನುತ್ತೆ. ಈ ಥರದ ದಂತಕಥೆಗಳು ನಾವು ಭಾರತದಲ್ಲಿ ಗಮನಿಸ್ತೇವೆ. ಈ ಗಿಡಕ್ಕೆ ಇನ್ನೊಂದು ಹೆಸರಲ್ಲಿ ಕೂಡ ಕರೀತಾರೆ, ಚಂದ್ರ ಎಂಬ ಹೆಸರಲ್ಲೂ ಕೂಡ ಕರೀತಾರೆ. ಹಾಗಾಗಿ ಸರ್ಪಗಂಧಿಗೆ ಮತ್ತೊಂದು ಪರ್ಯಾಯ ನಾಮ ಯಾವುದು ಅಂತಂದರೆ ಚಂದ್ರ. ಯಾಕಂದರೆ ಚಂದ್ರನಿಂದ ಅಂಕುರಗೊಳ್ಳುವ, ವೃದ್ಧಿಗೊಳ್ಳುವ ಗಿಡ ಅಂತೇಳಿ ಕೂಡ ನಂಬಿದರೆ, ಹಾಗೆ ಕೆಲವು ಬಗೆಯ ಮನೋರೋಗಗಳನ್ನು ವಾಸಿ ಮಾಡುವ ಪ್ರಕೃತಿಯುಳ್ಳ ಗಿಡ ಅಂತಲೂ ಕೂಡ ಇದನ್ನು ನಾವು ಕರಿತೀವಿ. ಕೆಲವು ವೇಳೆಯಲ್ಲಿ ಈ ಗಿಡದ ಬೇರೆ ಬೇರೆ ಎಲ್ಲ ವ್ಯಾಧಿಗಳು ಕೂಡ ಈ ಒಂದೇ ರೀತಿಯ ಔಷಧವನ್ನು ಕೊಡ್ತಾಯಿದ್ರು ಹಿಂದೆ. ಅದು ಮೂರ್ಛೆ ರೋಗ ಆಗಿರ್ಬೋದು, ಕಾಲರ, ರಕ್ತಸ್ರಾವ, ತಲೆಶೂಲೆ ಹೀಗೆ ಮೊದಲಾದ ರೋಗಗಳಿಗೆ ಸಿದ್ಧೌಷಧವಾಗಿ ನಾವು ಸರ್ಪಗಂಧಿಯನ್ನು ಹಿಂದೆ ಬಳಸ್ತಾ ಇದ್ದರು. ಆದರೆ ಲಿಯೋನಾರ್ಡ್ ರವುಲ್ಫ್ ಎಂಬತಕ್ಕಂತಹ ಜರ್ಮನ್ ದೇಶದ ವಿಜ್ಞಾನಿ, ವೈದ್ಯ ಮತ್ತು ಸಸ್ಯಶಾಸ್ತ್ರಜ್ಞ 16ನೆಯ ಶತಮಾನದ ಕೊನೆಯಲ್ಲಿ ಆಫ್ರಿಕಾ, ಏಷ್ಯಾ ಖಂಡಗಳ ಕೆಲವು ಭಾಗಗಳಿಗೆ ಪ್ರವಾಸ ಬಂದಾಗ ಈ ಗಿಡದ ಮಾದರಿಗಳನ್ನು ಸಂಗ್ರಹಿಸಿಕೊಂಡು ಹೋಗ್ತಾನೆ. ಈ ಪ್ರಕರಣಕ್ಕೆ 200 ವರ್ಷಗಳ ಹಿಂದೆಯೇ ಈ ಮೂಲಿಕೆಯ ಉಪಯೋಗದಿಂದ ಮನಸ್ಸಿನ ತಲ್ಲಣವನ್ನು ನೀಗುತ್ತೆ, ನೆಮ್ಮದಿಯನ್ನು ತರುತ್ತೆ ಅಂತೇಳಿ ಕೆಲವು ಯುರೋಪಿಯನ್ ಜನರು ಕಂಡಿಡ್ಕೊಂಡಿದ್ರು. ಆದರೆ ಯುರೋಪ್ ಖಂಡದಲ್ಲಿ ಇದರ ಗುಣವಿಶೇಷ ಪ್ರಖ್ಯಾತಿ ಪಡೆದಿದ್ದರೂ ಕೂಡ 1930ರವರೆಗೆ ಈ ಸರ್ಪಗಂಧಿಯ ವಿಷಯದ ಅರಿವು, ಪ್ರಜ್ಞೆ ಅನ್ನೋದು ಜಗತ್ತಿಗೆ ಅಷ್ಟಾಗಿ ಗೊತ್ತಿರಲಿಲ್ಲ, ತಿಳಿದಿರಲಿಲ್ಲ. ಆದರೆ 1931ರಲ್ಲಿ ಇಬ್ಬರು ಭಾರತೀಯ ರಾಸಾಯನಿಕ ವಿಜ್ಞಾನಿಗಳು ಸರ್ಪಗಂಧಿಯ ಬೇರುಗಳಿಂದ ಎರಡು ಬಗೆಯ ಹರಳುಗಳನ್ನು ಬೇರ್ಪಡಿಸಿ ರಕ್ತದ ಅಧಿಕ ಒತ್ತಡವನ್ನು ಕಡಿಮೆ ಮಾಡುವ ಶಕ್ತಿ ಇದೆ ಅಂತೇಳಿ ಏನು ಮಾಡ್ತಾರೆ, ಮೊದಲ ಬಾರಿಗೆ ಕಂಡುಹಿಡಿತಾರೆ. ಹಾಗಾಗಿ 1949ರಲ್ಲಿ ಮುಂಬಯಿಯ ಪ್ರಸಿದ್ಧ ವೈದ್ಯ ಡಾಕ್ಟರ್ ವಕೀಲ್ ಎಂಬುವರು ರಕ್ತದ ಅಧಿಕ ಒತ್ತಡಕ್ಕೆ ಈ ಸರ್ಪಗಂಧಿ ಮೂಲಿಕೆಯ ಸೇವನೆ ಬಹಳ ಪರಿಣಾಮಕಾರಿ ಎಂಬ ವಿಚಾರವನ್ನು ಕುರಿತು ಇಂಗ್ಲೆಂಡಿನ ಒಂದು ಶಾಸ್ತ್ರ ಪತ್ರಿಕೆಯೊಂದರಲ್ಲಿ ಲೇಖನವನ್ನು ಪ್ರಕಟಪಡಿಸ್ತಾರೆ. ಆಗ ಅಮೇರಿಕಾ, ಇಂಗ್ಲೆಂಡ್ ಮುಂತಾದ ವೈದ್ಯಕೀಯ ಲೋಕ ಸರ್ಪಗಂಧಿಯ ಗಿಡದ ಮೇಲೆ ಸಂಶೋಧನೆಗಳನ್ನು ಅವ್ಯಾಹತವಾಗಿ ಅವರು ಕಾರ್ಯವನ್ನು ಅದರ ಮೇಲೆ ಕೈಗೊಳ್ಳುತ್ತಾರೆ. 1952ರ ವೇಳೆಗೆ ಸರ್ಪಗಂಧಿಯ ಪರಿಶೋಧನೆ ನಡೆಸಲು ವೈದ್ಯರ ಪೈಪೋಟಿ ಅಧಿಕವಾಗುತ್ತೆ. ಇದೇ ಸಂದರ್ಭದಲ್ಲಿ ಈ ಸರ್ಪಗಂಧಿಯ ಬೇರಿನ ಒಳಗೆ, ಆ ಗಿಡದ ಒಳಗಿರುವ ಕಂದು ಬಣ್ಣದ ರಾಳದಲ್ಲಿ ಅದ್ಭುತವಾದ ಔಷಧಿಯ ಗುಣ ಇದೆ ಅಂತೇಳಿ 1944ರಲ್ಲಿ ಭಾರತೀಯ ವಿಜ್ಞಾನಿಗಳು ಅದನ್ನು ಪರಿಶೋಧಿಸ್ತಾರೆ. ಆದರೆ ಆನಂತರ 1952ರಲ್ಲಿ ಸ್ವೀಡನ್ನಿನ ವಿಜ್ಞಾನಿಗಳು ಕೆಲವು ಹೊಸ ಸಂಶೋಧನಾ ಮಾರ್ಗಗಳನ್ನು ಕಂಡುಹಿಡಿದು ಏನು ಮಾಡ್ತಾರೆ, ಕಂದು ರಾಳದಿಂದ ಬಿಳಿಯ ಹರಳುಗಳನ್ನು ಬೇರ್ಪಡಿಸಿ ಈ ದ್ರವ್ಯಕ್ಕೆ ರಿಸರ್ಪಿನ್ ಅಂತೇಳಿ ಹೆಸರಿಡ್ತಾರೆ. ಈ ರಿಸರ್ಪಿನ್ ದ್ರವ್ಯವೇ ರಕ್ತದ ಹೆಚ್ಚಿನ ಒತ್ತಡವನ್ನು ಇಳಿಸುವ ಪ್ರಕ್ರಿಯೆಗೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಅಧಿಕ ರಕ್ತದ ಒತ್ತಡವನ್ನು ಸ್ಥಿರಗೊಳಿಸೋದಕ್ಕೆ ಈ ಔಷಧಿ ಅತ್ಯಮೂಲ್ಯ. ಹಾಗಾಗಿನೇ ಜಗತ್ತಲ್ಲಿ ಈ ರಿಸರ್ಪಿನ್ ದ್ರವ್ಯಕ್ಕೆ ಅತ್ಯಧಿಕ ಬೇಡಿಕೆ ಮತ್ತು ಮಹತ್ವವನ್ನು ಆ ಅಂಶ, ಆ ಔಷಧಿ ಹೆಸರನ್ನು ಪಡೆಯುತ್ತೆ. ಹಾಗಾಗಿ ರಕ್ತದ ಅಧಿಕ ಒತ್ತಡದಿಂದ ನರಳುವ ರೋಗಿಗಳಿಗೆ ಸರ್ಪಗಂಧಿಯನ್ನು ಕೊಟ್ಟಾಗ ಅವರ ತಲ್ಲಣಗೊಂಡ ಮನೋನೀಲೆ ಅಥವಾ ಆ ಹುಚ್ಚು ಉದ್ರೇಕ ಮನಸ್ಥಿತಿ ಅಂತಕ್ಕಂಥದ್ದು ಶಾಂತವಾಗಿರ್ತಕ್ಕಂಥದ್ದನ್ನು ವೈದ್ಯರು ಕಂಡಿಡ್ಕೊಳ್ತಾರೆ. ಹಾಗಾಗಿ ಹುಚ್ಚರ ಆಸ್ಪತ್ರೆಗಳಲ್ಲಿ ಅತ್ಯಂತ ಉಪಯೋಗಕಾರಿಯಾಗಿ ಪರಿಣಾಮಕಾರಿಯಾಗಿ ಈ ಸರ್ಪಗಂಧಿ ಗಿಡ ಬಳಕೆಯಾಗುತ್ತೆ. ಹಾಗಾಗಿ ನೆಮ್ಮದಿ ತರುವ ಔಷಧ ದ್ರವ್ಯಗಳಲ್ಲಿ ರಿಸರ್ಪಿನ್ ಔಷಧಿ ಅಗ್ರಸ್ಥಾನವನ್ನು ಪಡೆಯುತ್ತೆ. ಮುಂದೆ ಮನುಷ್ಯನ ದುರಾಸೆಗೆ ಸರ್ಪಗಂಧಿ ನಿಸರ್ಗದಿಂದ ನಿರ್ಮೂಲನವಾಗದು ನಾವು ಗಮನಿಸ್ಬೋದು. ಇದಿಷ್ಟು ಕೂಡ ಸರ್ಪಗಂಧಿಯ ಗಿಡದ ಬಗ್ಗೆ ಬಹಳ ಮುಖ್ಯವಾಗಿ ಲೇಖಕರು ಚರ್ಚೆ ಮಾಡ್ತಕ್ಕಂತಹ ಅಂಶಗಳು. ಹಾಗಾಗಿ ಆ ನಂತರದಲ್ಲಿ ಸರ್ಪಗಂಧಿಯನ್ನು ಅಮೆರಿಕ ಮೊದಲಾದ ದೇಶಗಳಿಗೆ ರಫ್ತು ಮಾಡ್ತಕ್ಕಂತಹ ಹವ್ಯಾಸಗಳು ಭಾರತದಲ್ಲಿ ಬೆಳೆಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಅನೇಕ ಹವ್ಯಾಸಿಗಳು ಸಾವಿರಾರು ಡಾಲರ್ಗಳ ಲಾಭಕ್ಕಾಗಿ ಸರ್ಪಗಂಧಿಯನ್ನು ನಿಸರ್ಗದಿಂದ ಅವರೇನು ಮಾಡ್ತಾರೆ, ಅವ್ಯಾಹತವಾಗಿ ಕಿತ್ತು ಬೇರೆ ಬೇರೆ ದೇಶಗಳಿಗೆ ಮಾರ್ತಾರೆ. ಹಾಗಾಗಿಯೇ ಭಾರತದಲ್ಲಿ ಸರ್ಪಗಂಧಿ ಅಳಿವು ಅಂತಕ್ಕಂಥದ್ದು ಆರಂಭ ಆಗುತ್ತೆ. ಆ ನಂತರದಲ್ಲಿ ಲೇಖಕರು ಮತ್ತು ಇನ್ನೊಂದು ತಂಡ ಎರಡೂ ಕೂಡ ಸೇರಿದಾಗ ಅಲ್ಲಿ ವಿದ್ಯಾರ್ಥಿಗಳು ನೀರಿನಲ್ಲಿ ಆಟ ಆಡ್ತಾ ಬಟ್ಟೆಯನ್ನು ಒದ್ದೆ ಮಾಡಿಕೊಂಡಾಗ ಅಲ್ಲಿ ಎಲ್ಲರೂ ಕೂಡ ಅದರ ಬಗ್ಗೆ ಮುನಿಸನ್ನು ಕೈಗೊಳ್ಳುತ್ತಾರೆ. ಅದಾದ ನಂತರ ಆನೆ ಹುಲ್ಲಿನ ಗಿಡವನ್ನು ಎಲ್ಲರೂ ಸೇರಿ ಗಮನಿಸ್ತಾರೆ. ಈ ಆನೆ ಹುಲ್ಲು ಮೂಲತಃ ದಕ್ಷಿಣ ಆಫ್ರಿಕಾದಿಂದ ಬಂದಿರತಕ್ಕಂಥದ್ದು ಅಂತೇಳಿ ಹೇಳ್ತಾರೆ. ಆದರೆ ಕುರುಚಲು ಹುಲ್ಲು ನೆಲ, ಕುರುಚಲು ಹುಲ್ಲು ನೆಲ ಅಂತ ಕರೀತಾರೆ. ನೀವು ಹೋದಂಗೆಲ್ಲ ನೀವು ಸ್ವಲ್ಪ ಮನುಷ್ಯನಿಗಿಂತ ಸ್ವಲ್ಪ ಎತ್ತರ ಇರತಕ್ಕಂತಹ ಹುಲ್ಲಿನ ಪೊದೆಗಳನ್ನು ನಾವು ಆ ಭಾಗದಲ್ಲಿ ನೋಡ್ತೀವಿ. ಹಾಗಾಗಿ ನಮ್ಮ ಎತ್ತರದಲ್ಲಿರ್ತಕ್ಕಂತಹ ಈ ಹುಲ್ಲನ್ನು ವಿಜ್ಞಾನಿಗಳು, ಸಸ್ಯವಿಜ್ಞಾನಿಗಳು ಈ ಆನೆ ಹುಲ್ಲನ್ನು ಗ್ರಾಮಿಣಿ ಗ್ರಾಮಿಣಿ ಎಂಬ ಸಂಸಾರಕ್ಕೆ ಸೇರಿದ ಹುಲ್ಲು ಅಂತೇಳಿ ಏನು ಮಾಡ್ತಾರೆ, ಕರೀತಾರೆ. ಇದರ ಹೆಸರು ಆಕ್ಲೆಂಡ್ರಾ, ಅಂದರೆ ಆಕ್ಲೆಂಡ್ರಾ ಎಲಿಫೆಂಟ್ ಗ್ರಾಸ್ ಅಥವಾ ಎಲಿಫೆಂಟ್ ಗ್ರಾಸ್ ಅಂತೇಳಿ ಕರೀತಾರೆ. ಅಂದರೆ ಈ ಹುಲ್ಲುಗಳು ಆನೆಯಂತೆ ಎತ್ತರವಾಗಿ ಬೆಳೀತವೆ ಮತ್ತು ಆನೆಗೆ ತುಂಬ ಇಷ್ಟವಾಗಿರುವ ಹುಲ್ಲು ಆಗಿರೋದ್ರಿಂದ ಇದಕ್ಕೆ ಆನೆ ಹುಲ್ಲು ಅಂತಕ್ಕಂಥದ್ದು ಕರೀತಕ್ಕಂಥದ್ದು ವಾಡಿಕೆ. ಈ ಆನೆ ಹುಲ್ಲಿನ ಒಳಗೆ ಇಡೀ ಅಧ್ಯಾಪಕರು, ಅರಣ್ಯ ಸಿಬ್ಬಂದಿ ಹಾಗೂ ವಿದ್ಯಾರ್ಥಿಗಳು ಆ ಹುಲ್ಲಿನ ಪದೆಗೆ ಹೋದಾಗ ಆ ಗಿಡದ ಬಗ್ಗೆ ಮಾಹಿತಿಯನ್ನು ಕೊಡ್ತಾರೆ. ಆನೆ ಹುಲ್ಲು ಬೆಳೆಯನ್ನು ದಾಟುವಾಗ ಎರಡೂ ಕೈಗಳಿಂದ ಅದರ ಕಾಂಡಗಳನ್ನು ಅಕ್ಕಪಕ್ಕಕ್ಕೆ ತಳ್ಳಿ ದಾರಿ ಮಾಡ್ಕೊಂಡು ನಡಿಬೇಕು. ಇಲ್ಲ ಅಂತಂದರೆ ಅಕಸ್ಮಾತ್ ಕಾಂಡದ ಮೇಲೇನಾದರೂ ನಾವು ಕಾಲಿಟ್ಟರೆ ಅದರ ಗಿಣ್ಣುಗಳು, ಅದರ ಸುಳಿ ಅಂತಕ್ಕಂಥದ್ದು ಅದು ಲೊಟಕ್ಕೆಂದು ಮುರಿದೋಗ್ಬಿಡುತ್ತೆ ಅಂತ ಹೇಳ್ತಾರೆ ಲೇಖಕರು. ಅದರ ಆನೆ ಹುಲ್ಲಿನ ಎಲೆಯ ಅಂಚು ಅಂತಕ್ಕಂಥದ್ದು ಹಲ್ಲಿನ ಹಾಗೆ ಅಥವಾ ನೀವು ಕತ್ತಿಯ ಹಾಗೆ ಅತ್ಯಂತ ಹರಿತಗೊಂಡಿರೋದ್ರಿಂದ ಚರ್ಮವನ್ನು ಸುಲಭವಾಗಿ ಅದೇನು ಮಾಡುತ್ತೆ, ಗೀಚುತ್ತೆ ಅಥವಾ ನಿಮ್ಮ ಸ್ಕಿನ್ ಡ್ಯಾಮೇಜ್ ಆಗುತ್ತೆ ಅಂತೇಳಿ ಏನು ಮಾಡ್ತಾರೆ, ಹೇಳ್ತಾ ಹೋಗ್ತಾರೆ. ಹಾಗಾಗಿ ನೀವು ಆ ಗಿಡಗಳ ಮಧ್ಯದಲ್ಲಿ ಸಾಗುವಾಗ ಬಹಳ ಹುಷಾರಾಗಿ ಸಾಗಬೇಕು, ಇಲ್ಲ ಅಂತಂದರೆ ಚರ್ಮ ಕಿತ್ಕೊಳ್ತಕ್ಕಂಥ ಸಾಧ್ಯತೆ ಇರುತ್ತೆ ಅಂತೇಳಿ ಹೇಳ್ತಾರೆ. ಆದರೆ ಈಚೀಚೆಗೆ ಈ ಆಕ್ಲೆಂಡ್ರ ಹುಲ್ಲಿಗೆ ಒಂದು ಹೊಸ ಉಪಯೋಗವನ್ನು ನಮ್ಮ ವಿಜ್ಞಾನಿಗಳು ಕಂಡುಹಿಡಿದಿದ್ದಾರೆ. ಅದು ಕೂಡ ಡೆಹ್ರಾಡೂನ್ ಅರಣ್ಯ ಸಂಶೋಧನಾಲಯದವರು ಇದರಿಂದ ಕಾಗದವನ್ನು ತಯಾರು ಮಾಡಬಹುದು ಎಂಬ ವಿಧಾನವನ್ನು ಕಂಡುಹಿಡಿದಿರೋದ್ರಿಂದ ಇತ್ತೀಚೆಗೆ ಆನೆ ಹುಲ್ಲು ಅಂತಕ್ಕಂಥದ್ದು ಹೆಚ್ಚಾಗಿ ಅದನ್ನು ಕಾಗದ ತಯಾರಿಕೆಗೆ ಬಳಸೋ ಸಾಧ್ಯತೆ ಹೆಚ್ಚಿರೋದ್ರಿಂದ, ಇವು ಆನೆಗಳಿಗೆ ಪ್ರಿಯವಾಗಿರೋದ್ರಿಂದ, ಇದು ಸಿಗದೇ ಇರೋದ್ರಿಂದ ಆನೆಗಳು ಕೂಡ ನಾಡಿಗೆ ಬರ್ತಕ್ಕಂಥ ಸಾಧ್ಯತೆಯು ಕೂಡ ಹೆಚ್ಚಾಗಿರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಕುರುಚಲು ಹುಲ್ಲು ನೆಲ ಅಂತ ಕರಿತೀವಿ. ಈ ಆನೆ ಹುಲ್ಲು ಅಂತಕ್ಕಂಥದ್ದು ಇದು ಗ್ರಾಮೀಣ ಸಂಸಾರಕ್ಕೆ ಸೇರಿರ್ತಕ್ಕಂಥದ್ದು. ಇದನ್ನು ನಾವು ಆಕ್ಲೆಂಡ್ರಾ ಅಂದರೆ ಆಕ್ಲೆಂಡ್ರಾ ಎಲಿಫೆಂಟ್ ಗ್ರಾಸ್ ಅಂತ ಕರಿತೀವಿ. ಇದು ಆನೆಯಂತೆ ದೊಡ್ಡದು ಹಾಗೂ ಪ್ರಿಯವಾಗಿರ್ತಕ್ಕಂಥದ್ದು. ಹಾಗಾಗಿ ಇದನ್ನು ಆನೆ ಹುಲ್ಲು ಅಂತ ಕರಿತೀವಿ. ಈ ಆನೆ ಹುಲ್ಲು ಅಂತಕ್ಕಂಥದ್ದು ಮನುಷ್ಯನ ಎತ್ತರಕ್ಕೆ ಇದು ಬೆಳೀತಕ್ಕಂಥದ್ದು. ಇದರೊಳಗೆ ಹೋಗ್ತಾ ಇರಬೇಕಾದ್ರೆ ನಾವು ಕೈಗಳಿಂದ ಕಾಂಡವನ್ನು ಅಕ್ಕಪಕ್ಕಕ್ಕೆ ತಳ್ಳಿ ನಾವು ದಾರಿ ಮಾಡ್ಕೊಂಡು ಹೋಗಬೇಕು. ಅಕಸ್ಮಾತ್ ಗಿಣ್ಣಿನ ಮೇಲೆ ಕಾಲಿಟ್ಟರೆ ಅದು ಮುರಿದೋಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಅದರ ಎಲೆಗಳು ನಮ್ಮ ಚರ್ಮವನ್ನು ಕೀಳುವ ಸಾಧ್ಯತೆಗಳಿರ್ತವೆ. ಹಾಗಾಗಿ ಇಂತಹ ಹುಲ್ಲನ್ನು ಇವತ್ತು ಡೆಹ್ರಾಡೂನಿನ ಅರಣ್ಯ ಸಂಶೋಧನಾಲಯದವರು ಕಾಗದ ತಯಾರಿಕೆಗೆ ಬಳಸ್ತಾ ಇರೋದರಿಂದ ಇದು ಇನ್ನಷ್ಟು ಕೈಗಾರಿಕೆಗಳು ಈ ಗಿಡಗಳನ್ನು ಅವ್ಯಾಹತವಾಗಿ ಬಳಸ್ಕೊಳ್ತಾ ಇದ್ದಾರೆ ಎಂಬ ಮಾಹಿತಿಯು ಕೂಡ ಇದರ ಬಗ್ಗೆ ಚರ್ಚೆ ಮಾಡ್ತಾರೆ. ಮುಂದೆ ಯುಜಿನೀಷಿಯಾ ಎಂಬ ಗಿಡದ ಬಗ್ಗೆ, ಬಳ್ಳಿಯ ಬಗ್ಗೆ ಮಾಹಿತಿಯನ್ನು ಕೊಡ್ತಾರೆ. ಈ ಬಲನಾಪುರ ಎಂಬ ಗಿಡದ ಹಾಗೆ ಪೂರ್ಣ ಪರಾವಲಂಬಿ ಗಿಡ ಅಲ್ಲ ಯಾವುದು ಅಂದರೆ ಈ ಯುಜಿನೀಷಿಯಾ ಅಂತಕ್ಕಂಥ ಗಿಡ. ಅರ್ಧ ಪರಾವಲಂಬಿ ಗಿಡ ಅಂತೇಳಿ ನಾವು ಈ ಯುಜಿನೀಷಿಯಾ ಗಿಡವನ್ನು ಕರ್ಕೋಬೋದು. ಈ ಬಲನಾಪುರ ಪೂರ್ತಿ ಇನ್ನೊಂದು ಗಿಡದ ಮೇಲೆ ಡಿಪೆಂಡ್ ಆಗಿರ್ತಕ್ಕಂಥದ್ದು. ಆದರೆ ಯುಜಿನೇಷಿಯಾ ಗಿಡ ಅರ್ಧ ಅದು ಇನ್ನೊಂದು ಗಿಡದ ಮೇಲೆ ಡಿಪೆಂಡ್ ಆಗಿರುತ್ತೆ, ಅದರ ಮೇಲೆ ಅದು ಆಶ್ರಯನ ಪಡ್ಕೊಂಡಿರುತ್ತೆ. ಇನ್ನು ಅರ್ಧ ಭಾಗ ಅದು ಸ್ವಯಂ ಆಹಾರವನ್ನು ಅದೇ ಉತ್ಪಾದನೆ ಮಾಡಿಕೊಳ್ಳುತ್ತೆ ಅಂತ ಹೇಳ್ತಾರೆ. ಇದಕ್ಕೆ ಒಂದೆರಡು ಹಸಿರು ಎಲೆಗಳಿರ್ತವಷ್ಟೇ. ಆಹಾರದ ಸ್ವಲ್ಪ ಭಾಗವನ್ನು ಆ ಗಿಡ ತನ್ನಷ್ಟಕ್ಕೆ ತಾನೇ ತಯಾರು ಮಾಡಿಕೊಳ್ಳುತ್ತೆ. ಇದರ ಬೇರು ಬಲನಾಪುರದಂತೆ ಅಥವಾ ಆಕ್ಲೆಂಡ್ರದ ಬೇರುಗಳನ್ನು ಇತರ ಹುಲ್ಲಿನ ಬೇರುಗಳ ಒಳಗನ್ನು ಹೊಕ್ಕು ಆಹಾರ ಸಾಮಗ್ರಿಗಳನ್ನು ಇದು ಪಡಿತದೆ. ಅಂದರೆ ಆನೆ ಹುಲ್ಲಿನ ಸಹಾಯವನ್ನು ಪಡ್ಕೊಂಡು ಈ ಬಳ್ಳಿ ಅದರ ಬೇರುಗಳ ಮೂಲಕ ಇದು ಆಹಾರವನ್ನು ಪಡೆಯುತ್ತೆ. ಅರ್ಧ ಆಹಾರವನ್ನು ಇದು ತನ್ನಷ್ಟಕ್ಕೆ ತಾನೇ ಪಡೆಯುತ್ತೆ. ಉಳಿದ ಅರ್ಧ ಆಹಾರವನ್ನು ಇದು ಆನೆ ಹುಲ್ಲು ಆಕ್ಲೆಂಡ್ರ ಬೇರುಗಳ ಸಹಾಯದಿಂದ ಇದೇನು ಮಾಡುತ್ತೆ, ಪಡೆಯುತ್ತೆ ಅಂತೇಳಿ ಹೇಳ್ತಾರೆ. ಈ ಯುಜಿನೀಷಿಯ ಗಿಡ 8-10 ಅಂಗುಲ ಎತ್ತರವಾಗಿ ಬೆಳೆಯುತ್ತೆ. ತಿಳಿ ಹಸಿರು ಕಾಂಡ, 1.5 ಅಂಗುಲ ಅಗಲದ ಹಚ್ಚ ನೀಲಿ ಹೂಗಳಿಂದ ಈ ಗಿಡ ಅಂತಕ್ಕಂಥದ್ದು ಒಳಗೊಂಡಿರುತ್ತೆ ಅಂತ ಹೇಳ್ತಾರೆ. ಒಟ್ಟಾರೆಯಾಗಿ ನಾವು ಈ ಪಠ್ಯದ ಒಳಗೆ 3 ಗಿಡಗಳ ಬಗ್ಗೆ ಸುದೀರ್ಘವಾಗಿ ಲೇಖಕರು ಚರ್ಚೆ ಮಾಡ್ತಾರೆ. ಆ 3 ಗಿಡಗಳು ಯಾವುದು ಅಂತಂದರೆ, ಒಂದು ಸರ್ಪಗಂಧಿಯ ಗಿಡ. ಅದು ಎಲ್ಲಿ ಹಿಂದೆ ಭಾರತದಲ್ಲಿ ಅದು ಬಳಕೆ ಇತ್ತೆ, ಹೇಗೆ ಅದು ಜಗತ್ತಿಗೆ ಪರಿಚಯ ಆಯಿತು, ಆನೆ ಹುಲ್ಲು ಅದರಿಂದ ಆಗ್ತಕ್ಕಂಥ ಉಪಯೋಗಗಳು, ಆನಂತರದಲ್ಲಿ ಯುಜಿನೀಷಿಯ ಗಿಡದ ಬಗ್ಗೆ ಲೇಖಕರು ಸುದೀರ್ಘವಾದ ಮಾಹಿತಿಯನ್ನು ಚರ್ಚೆ ಮಾಡ್ತಾರೆ. ಹಾಗಾಗಿ ಪರೀಕ್ಷಾ ದೃಷ್ಟಿಯಿಂದ 2 ಅಂಕದ ಪ್ರಶ್ನೆಗಳನ್ನು ಕೇಳೋ ಸಾಧ್ಯತೆ ಇರುತ್ತೆ ಈ ಗಿಡಗಳ ಬಗ್ಗೆ, ಮತ್ತು ಲೇಖಕರ ಪರಿಚಯವನ್ನು ಕೂಡ ಕೇಳ್ಬೋದು. ಅದರ ಜೊತೆಗೆ 5 ಅಂಕಗಳಿಗೆ ಮತ್ತು 10 ಅಂಕಗಳಿಗೆ ದೀರ್ಘ ಪ್ರಶ್ನೆಗಳನ್ನು ಕೇಳೋ ಸಾಧ್ಯತೆ ಇರುತ್ತೆ. ಹಾಗಾಗಿ ನೀವು ಸರ್ಪಗಂಧಿಯ ಬಗ್ಗೆ, ಆನೆ ಹುಲ್ಲಿನ ಬಗ್ಗೆ, ಯುಜಿನೀಷಿಯ ಗಿಡದ ಬಗ್ಗೆ ನೀವು ಪೂರ್ಣ ಪ್ರಮಾಣದಲ್ಲಿ ಪ್ರಮುಖ ಅಂಶಗಳನ್ನು, ಅದರ ಉಪಯೋಗಗಳನ್ನು, ಎಲ್ಲೆಲ್ಲಿ ಅವು ಬಳಕೆ ಆಗ್ತವೆ ಅನ್ನೋದ್ರ ಬಗ್ಗೆ ನೀವು ಮಾಹಿತಿಯನ್ನು ಸಂಗ್ರಹಿಸಿಕೊಂಡು ಪರೀಕ್ಷೆಯ ದೃಷ್ಟಿಯಿಂದ ನೀವು ಬರೀಬೇಕಾಗತ್ತೆ. ಮುಂದಿನ ತರಗತಿಯಲ್ಲಿ ಮತ್ತೊಂದು ಪಠ್ಯವನ್ನು ಕುರಿತು ಚರ್ಚೆ ಮಾಡೋಣ. ನಮಸ್ಕಾರ.